It's a great joy to bring you God's word today, my precious friend.
ನನ್ನ ಅಮೂಲ್ಯ ಸ್ನೇಹಿತನೇ, ದೇವರ ವಾಕ್ಯ ನಿಮಗೆ ತರುವುದಕ್ಕಾಗಿ ಇಂದು ನಾನು ಬಹಳ ಸಂತೋಷ ಪಡುತ್ತೇನೆ.
God loves you.
ದೇವರು ನಿಮ್ಮನ್ನು ಪ್ರೀತಿಸುತ್ತಾನೆ.
Surely He will lift you up.
ನಿಶ್ಚಯವಾಗಿ ನಿಮ್ಮನ್ನು ಆತನು ಮೇಲೆತ್ತುವನು.
Today's promise, Psalm seventy-five ten says, the horns of the righteous shall be lifted up.
ಇಂದಿನ ವಾಗ್ದಾನ ಕೀರ್ತನೆ ಎಪ್ಪತ್ತೈದು ಹತ್ತರಲ್ಲಿ ಭಕ್ತರ ಕೊಂಬುಗಳು ಎತ್ತಲ್ಪಡುವವು ಎಂದು ಹೇಳಲ್ಪಟ್ಟಿದೆ.
God is surely going to raise you up from the situation that you are in today.
ಇಂದು ನೀವು ಇರುವ ಪರಿಸ್ಥಿತಿಗಳಲ್ಲಿಯೇ ದೇವರು ನಿಮ್ಮನ್ನು ಮೇಲೆತ್ತುವವನಾಗಿದ್ದಾನೆ.
I would like to share with you a wonderful testimony.
ನಾನು ನಿಮ್ಮೊಂದಿಗೆ ಒಂದು ಅದ್ಭುತ ಸಾಕ್ಷಿಯನ್ನು ಹಂಚಿಕೊಳ್ಳುತ್ತೇನೆ.
A sister Salsa was carrying her younger daughter. At that moment, her husband died.
ಸಹೋದರಿ ಸಾಲ್ಸ ಅವರ ಚಿಕ್ಕ ಮಗಳು ಹೊಟ್ಟೆಯಲ್ಲಿರುವಾಗ ಆಕಸ್ಮಿಕವಾಗಿ ಅವರ ಪತಿ ತೀರಿ ಹೋದರು.
She and her elder son had no place to stay after that.
ಆಕೆ ಮತ್ತು ಆಕೆ ಹಿರಿ ಮಗನಿಗೆ ಇರುವುದಕ್ಕೆ ಅವರಿಗೆ ಸ್ಥಳವಿರಲಿಲ್ಲ.
They were living in a small hut.
ಅವರು ಒಂದು ಚಿಕ್ಕ ಗುಡಿಸಲಲ್ಲಿ ವಾಸ ಮಾಡುತ್ತಿದ್ದರು.
It is there she delivered her second child.
ಆ ಒಂದು ಸ್ಥಳದಲ್ಲಿ ಎರಡನೇ ಮಗುವಿಗೆ ಜನ್ಮ ಕೊಟ್ಟಳು.
And she brought up her children in a very difficult situation.
ಬಹಳ ಕಠಿಣ ಪರಿಸ್ಥಿತಿಯಲ್ಲಿಯೇ ಮಕ್ಕಳನ್ನು ಬೆಳೆಸಿದಳು.
No food to eat.
ಊಟ ಮಾಡುವುದಕ್ಕೆ ಆಹಾರವಿರಲಿಲ್ಲ.
She would do odd jobs to earn money.
ಹಣ ಸಂಪಾದನೆ ಮಾಡುವುದಕ್ಕಾಗಿ ಬಹಳ ಕಠಿಣ ಕೆಲಸಗಳನ್ನು ಮಾಡುತ್ತಿದ್ದಳು.
Literally worked as a daily wage earner, a coolie.
ನಿಜವಾಗಿ ದಿನದ ಕೂಲಿಗಾಗಿ ಒಂದು ಕೂಲಿಯ ರೂಪದಲ್ಲಿ ಕೆಲಸ ಮಾಡುತ್ತಿದ್ದರು.
It was at that time she heard about Jesus Calls Prayer Tower.
ಆ ಸಂದರ್ಭದಲ್ಲಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದ ವಿಷಯದಲ್ಲಿ ಕೇಳಿದಳು.
And she was so blessed through the prayers offered there.
ಅಲ್ಲಿ ಮಾಡಲ್ಪಟ್ಟ ಪ್ರಾರ್ಥನೆಗಳ ಮೂಲಕವಾಗಿ ಅವಳು ಬಹಳ ಆಶೀರ್ವದಿಸಲ್ಪಟ್ಟಳು.
And she started supporting the ministry with her meager earnings.
ಆಕೆಯ ಗಳಿಕೆಯಿಂದ ಸೇವೆಗೆ ಸಹಾಯ ಮಾಡುವುದಕ್ಕೆ ಪ್ರಾರಂಭಿಸಿದಳು.
But then God started blessing her as she began to give to God's ministry to care for others.
ಬೇರೆಯವರನ್ನು ನೋಡಿಕೊಳ್ಳುವುದಕ್ಕಾಗಿ ದೇವರ ಸೇವೆಗೆ ಸಹಾಯ ಮಾಡುವಾಗ ದೇವರು ಆಕೆಯನ್ನು ಬಹಳವಾಗಿ ಆಶೀರ್ವಾದ ಮಾಡುವುದಕ್ಕೆ ಪ್ರಾರಂಭಿಸಿದರು.
She started watching the Jesus Calls T V programs,
ಯೇಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮ ನೋಡುವುದಕ್ಕೆ ಪ್ರಾರಂಭಿಸಿದಳು.
that too in her neighbor's house.
ಅದು ಕೂಡ ಆಕೆಯ ನೆರೆಯವರ ಮನೆಯಲ್ಲಿ.
And every time I would pray, she would say, will not a miracle take place in my life?
ಪ್ರತಿ ಸಾರಿ ಪ್ರಾರ್ಥನೆ ಮಾಡುವಾಗ ನನ್ನ ಜೀವಿತದಲ್ಲಿ ಅದ್ಭುತ ನಡೆಯುವುದಿಲ್ಲವೋ ಎಂದು ಪ್ರಾರ್ಥಿಸುತ್ತಿದ್ದಳು.
And one day when I was bringing God's word, the Holy Spirit, the Lord, spoke to her directly through my words.
ಒಂದು ದಿವಸ ನಾನು ಪ್ರಸಂಗ ಮಾಡುತ್ತಿರುವಾಗ ನೇರವಾಗಿ ಪವಿತ್ರಾತ್ಮನ ಮೂಲಕವಾಗಿ ಆಕೆಯೊಂದಿಗೆ ದೇವರು ಮಾತನಾಡಿದರು.
As I said, God is going to lift you up now.
ಈಗ ದೇವರು ನಿನ್ನನ್ನು ಮೇಲೆತ್ತುತ್ತಾರೆ ಎಂದು ಹೇಳಿದೆನು.
God's will is going to be perfected in your life.
ನಿನ್ನ ಜೀವಿತದಲ್ಲಿ ದೇವರ ಚಿತ್ತ ಪರಿಪೂರ್ಣವಾಗುತ್ತದೆ.
Those words went as a soothing balm into her heart.
ಆ ವಾಕ್ಯಗಳು ಒಂದು ಹಿತವಾದ ಮುಲಾಮಿನಂತೆ ಆಕೆಯ ಹೃದಯದಲ್ಲಿ ಹೋದವು.
After those prayers, God started working in her life.
ಆ ಪ್ರಾರ್ಥನೆಯ ನಂತರ ದೇವರು ಆಕೆಯ ಜೀವಿತದಲ್ಲಿ ಕಾರ್ಯ ಮಾಡುವುದಕ್ಕೆ ಪ್ರಾರಂಭಿಸಿದರು.
Along with his friends, the elder son started a business.
ಹಿರಿಯ ಮಗನು ಸ್ನೇಹಿತರೊಂದಿಗೆ ಕೂಡಿ ಒಂದು ವ್ಯಾಪಾರವನ್ನು ಪ್ರಾರಂಭಿಸಿದನು.
Now he has branched into his own business.
ಈಗ ಅವನು ತನ್ನ ಸ್ವಂತ ವ್ಯಾಪಾರವನ್ನು ಪ್ರಾರಂಭಿಸಿದ್ದಾನೆ.
And God has blessed the family.
ದೇವರು ಕುಟುಂಬವನ್ನು ಆಶೀರ್ವದಿಸಿದ್ದಾರೆ.
They have their own house.
ಈಗ ಅವರಿಗೆ ಸ್ವಂತವಾದ ಮನೆಯಿದೆ.
What a joy!
ಎಂತಹ ಆನಂದ!
Everyone is amazed.
ಎಲ್ಲರೂ ಬಹಳ ಆಶ್ಚರ್ಯಪಟ್ಟರು.
Truly, God lifted them up.
ನಿಜವಾಗಿ ದೇವರು ಅವರನ್ನು ಮೇಲೆತ್ತಿದರು.
My friend, God will do it for you.
ನನ್ನ ಸ್ನೇಹಿತನೇ, ನಿಮಗೋಸ್ಕರ ಕೂಡ ದೇವರು ಮಾಡುವನು.
The Bible says He is the lifter of our heads.
ಆತನು ನಮ್ಮ ತಲೆಯನ್ನು ಮೇಲೆತ್ತುವವನು ಎಂದು ಸತ್ಯವೇದವು ಹೇಳುತ್ತದೆ.
In the place where you have gone through shame, humiliation, and poverty, God will lift you up.
ಯಾವ ಸ್ಥಳದಲ್ಲಿ ಅವಮಾನ, ನಾಚಿಕೆ ಮತ್ತು ಬಡತನದ ಮೂಲಕ ಹಾದು ಹೋಗಿದ್ದೀರೋ ಅಲ್ಲಿಯೇ ದೇವರು ನಿಮ್ಮನ್ನು ಮೇಲೆತ್ತುವನು.
Yes, that's why Jesus humbled himself to the cross, even unto death, so that he would understand your agony and have the power to lift you up.
ಅದಕ್ಕಾಗಿ ಯೇಸು ತನ್ನನ್ನು ತಗ್ಗಿಸಿಕೊಂಡು ಮರಣಕ್ಕೆ ವಿಧೇಯನಾದನು, ಯಾಕೆಂದರೆ ನಿಮ್ಮ ನೋವು ಅರ್ಥ ಮಾಡಿಕೊಳ್ಳುವುದಕ್ಕಾಗಿಯೇ.
Come, let's pray to him.
ಬನ್ನಿರಿ, ಈಗ ಆತನಿಗೆ ಪ್ರಾರ್ಥನೆ ಮಾಡೋಣ.
Lord Jesus, have mercy on your son.
ಕರ್ತನಾದ ಯೇಸುವೇ, ನಿನ್ನ ಮಗನ ಮೇಲೆ ಕರುಣೆಯಿಡು, ನಿನ್ನ ಮಗಳ ಮೇಲೆ ಕರುಣೆಯಿಡು.
Have mercy on your daughter. They may be in the lowest levels in their life,
ಅವರ ಜೀವಿತದಲ್ಲಿ ಅವರು ಹೀನ ಸ್ಥಿತಿಯಲ್ಲಿರಬಹುದು.
with nothing in their hands,
ಅವರ ಕೈಯಲ್ಲಿ ಏನೂ ಇಲ್ಲ,
with nobody to help them.
ಅವರಿಗೆ ಸಹಾಯ ಮಾಡಲು ಯಾರೂ ಇಲ್ಲ.
But you are their heavenly Father.
ನೀನೇ ಅವರ ಪರಲೋಕದ ತಂದೆಯಾಗಿದ್ದಿ.
As they faithfully support your ministry in prayer and in every other means,
ಪ್ರಾರ್ಥನೆಯಲ್ಲಿ ನಂಬಿಗಸ್ತರಾಗಿ ನಿನ್ನ ಸೇವೆಗೆ ಅವರು ಸಹಾಯ ಮಾಡುತ್ತಾರೆ ಮತ್ತು ಇನ್ನು ಬೇರೆ ಸೇವೆಗಳಲ್ಲಿ.
lift them up, Lord.
ಕರ್ತನೆ, ಅವರನ್ನು ಮೇಲೆತ್ತು, ಅವರನ್ನು ಮೇಲೆತ್ತು.
Lift them up, Lord. Take away everything that hinders their progress.
ಅವರ ಪ್ರಗತಿಗೆ ತಡೆಯಾಗಿರುವ ಎಲ್ಲ ಕಾರ್ಯಗಳನ್ನು ತೆಗೆದುಹಾಕು.
Give them the strength to enter into new doors for their prosperity.
ಅವರ ಸಮೃದ್ಧಿಯ ಹೊಸ ಬಾಗಿಲಿನಲ್ಲಿ ಅವರು ಪ್ರವೇಶ ಮಾಡೋದಕ್ಕೆ ನಿನ್ನ ಬಲ ಅನುಗ್ರಹ ಮಾಡು.
Let them start earning money.
ಅವರು ಗಳಿಸುವುದಕ್ಕೆ ಪ್ರಾರಂಭಿಸಲಿ,
Let them start getting victory in their education.
ಅವರ ವ್ಯಾಸಂಗದಲ್ಲಿ ಜಯವನ್ನು ಹೊಂದಲಿ
Let them rise up in their jobs.
ಮತ್ತು ಅವರ ಉದ್ಯೋಗದಲ್ಲಿ ಎದ್ದೇಳಲಿ
And let them be established in families and have a house, Lord.
ಕರ್ತನೆ, ಅವರು ಕುಟುಂಬವಾಗಿ ಸ್ಥಿರವಾಗಿರಲಿ ಮತ್ತು ಸ್ವಂತ ಮನೆಯನ್ನು ಹೊಂದಲಿ.
I pronounce this blessing upon them.
ನಾನು ಈ ಆಶೀರ್ವಾದಗಳನ್ನ ಅವರ ಮೇಲೆ ಘೋಷಿಸುತ್ತೇನೆ.
Thank you for perfecting it, Lord.
ಅದನ್ನು ಪರಿಪೂರ್ಣ ಮಾಡುವುದಕ್ಕಾಗಿ ನಿಮಗೆ ವಂದಿಸುತ್ತೇನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friend, call the prayer tower anytime, twenty-four hours it's open for us to pray with you.
ನನ್ನ ಸ್ನೇಹಿತನೇ, ನಿಮ್ಮೊಂದಿಗೆ ಪ್ರಾರ್ಥಿಸಲು ಇಪ್ಪತ್ನಾಲ್ಕು ಗಂಟೆಗಳ ಯಾವುದೇ ಸಮಯದಲ್ಲಿ ಪ್ರಾರ್ಥನಾ ಗೋಪುರಗಳಿಗೆ ಕರೆ ಮಾಡಿರಿ.
Store the number that you see on the screen and call for prayer. It's absolutely free.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ನೀವು ಕರೆ ಮಾಡಿರಿ. ಅದು ಸಂಪೂರ್ಣ ಮುಕ್ತವಾಗಿದೆ.
And the Lord Jesus will do miracles.
ಕರ್ತನಾದ ಯೇಸು ನಿಮಗೆ ಅದ್ಭುತ ಮಾಡುವನು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.